ಜಿಲ್ಲಾ ಯುವ ಕಾಂಗ್ರೆಸ್ ಕಾರ್ಯದರ್ಶಿ ಮೊಹಮ್ಮದ್ ಶಬ್ಬಾರ್ ಅವರಿಂದ ವಿದ್ಯಾರ್ಥಿಗಳಿಗೆ ಪ್ಲೇವುಡ್ ವಿತರಣೆ. ಶಿರಾನಗರದ ಬುಕ್ಕಾಪಟ್ಟಣ ಸರ್ಕಲ್ನಲ್ಲಿರುವ ಸರ್ಕಾರಿ ಉರ್ದು ಶಾಲೆ ಹಾಗೂ ಕಚೇರಿ ಮೊಹಲ್ಲಾ ಬಡಾವಣೆಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಜಿಲ್ಲಾ ಯುವ ಕಾಂಗ್ರೆಸ್ ಕಾರ್ಯದರ್ಶಿ ಮೊಹಮ್ಮದ್ ಶಬ್ಬಾರ್ ಅವರು ಪರೀಕ್ಷೆ ಬರೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲು ಪ್ಲೇವುಡ್ ವಿತರಿಸಿದರು. ನಂತರ ಮಾತನಾಡಿದ ಅವರು, ತಮ್ಮ ತಾಯಿ ಹಾಗೂ ಪತ್ನಿ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿದ ನೆನಪಿಗಾಗಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಪರೀಕ್ಷೆಯ ಸಂದರ್ಭದಲ್ಲಿ ಪರೀಕ್ಷೆ ಬರೆಯಲು ಅನುಕೂಲವಾಗಲು ಸುಮಾರು 150 ವಿದ್ಯಾರ್ಥಿಗಳಿಗೆ ಪ್ಲೇವುಡ್ ವಿತರಿಸಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಆಶ್ರಯ ಸಮಿತಿ ಸದಸ್ಯ ನೂರುದ್ದೀನ್, ಸಹರಾ ಸೋಷಿಯಲ್ ವೆಲ್ಫೇರ್ ಸಂಸ್ಥೆಯ ಅಧ್ಯಕ್ಷ ಸಲೇಹ ಸಲಾಮತ್, ಭಾರತಿ ಸಿಮೆಂಟ್ ವಿತರಕರಾದ ಸಾದತ್ ಸೇರಿದಂತೆ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಮೊದಲನೇದಾಗಿ ಶಾರದೆ ಮಾತೆಗೆ ನನ್ನ ನಮಸ್ಕಾರಗಳು ಹಾಗೂ ಕನ್ನಡ ಜನತೆಗೆ ರಂಜಾನ್ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು ಅಡ್ವಾನ್ಸ್ಲಿ. ಹಾಗೂ ರಂಜಾನ್ ಪ್ರಯುಕ್ತ ಸಹಾರಾ ಸೋಷಿಯಲ್ ವೆಲ್ಫೇರ್ ಹಾಗೂ ಮದೀನಾ ಗ್ರೂಪ್ ವತಿಯಿಂದ ಪ್ಲೇವುಡ್ ವಿತರಣೆ, ಎಕ್ಸಾಮ್ ಪ್ಲೇವುಡ್ ವಿತರಣೆ ಮಾಡಲಾಗಿದೆ, ಮಾಡ್ತಾ ಇದ್ದೀವಿ. ಈ ಇನ್ಸ್ಟ್ರಕ್ಷನ್ ಏನಂದರೆ, ನಮ್ಮ ಮಕ್ಕಳು, ಬಡ ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆ ಒಳ್ಳೆ ಉದ್ಯೋಗ ಹೋಗಲಿ, ಹೌದು, ಅವ್ರಿಗೆ ಇಲ್ಲಿ ಕ್ಲಾಸ್ ಬರೋಕ್ಕೆ ಒಳ್ಳೆ ಖುಷಿಯಾಗಲಿ ಅಂತ ನನ್ನ ಉದ್ದೇಶದಿಂದ ಕೊಡ್ತಾ ಇದ್ದೀವಿ. ಹಾಗೂ ನಮ್ಮ APJ Abdul Kalam ಅವರು ಗೌರ್ಮೆಂಟ್ ಸ್ಕೂಲಾಗಿ ಓದಿ ರಾಷ್ಟ್ರ ಮಟ್ಟದ ನಾಯಕರಾಗಿದ್ದಾರೆ. ನಮ್ಮ ಮಕ್ಕಳು ಏನು ಬೇರೆ ಏನು ಹ್ಯಾಬಿಟ್ಸ್ ಇರಬಾರ್ದು ಹಾಗೂ ಒಳ್ಳೆತನದಿಂದ ಬಂದು ಓದಿ ಹಾಗೂ ಬೇರೆ ಯೋಚನೆಗಳು ಬಿಟ್ಟು ಬರ್ತಿದ್ದಾರೆ, ಓದಬೇಕು, ಚೆನ್ನಾಗಿ ಓದಬೇಕಂತಲ್ಲಿ ನಮ್ಮ ಮಕ್ಕಳಲ್ಲಿ ಕೋರಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಹಾಗೂ ಸಿಬ್ಬಂದಿಗಳು ಪ್ಯೂರಿಫೈಯರನ್ನು ಕೇಳಿದ್ದಾರೆ. ನಮ್ಮ ಕಡೆಯಿಂದ ಅದಕ್ಕೆ ಏನು ಸಹಾಯ ಆಗುತ್ತೋ ಮಾಡಿ ನಾನು ಅದನ್ನು ಮುಂದುವರಿಸೋಕ್ಕೆ ಪ್ರಯತ್ನ ಪಡ್ತೀನಿ.
ಇವತ್ತಿನ ದಿವಸ ರಂಜಾನ್ ಹಾಗೂ ಪರೀಕ್ಷೆ ಇದ್ದಾಗಿಂದ ಮದೀನಾ ಗ್ರೂಪ್ಸ್ ಮತ್ತು ಸಹಾರಾ ಸೋಷಿಯಲ್ ವೆಲ್ಫೇರ್ ಸಂಸ್ಥೆ ವತಿಯಿಂದ ಗೌರ್ಮೆಂಟ್ ಹೈಸ್ಕೂಲ್ NH 4 ಅವರು ಮಕ್ಕಳಿಗೆ ಎಕ್ಸಾಮ್ ಪ್ಯಾಡನ್ನು ವಿತರಣೆ ಮಾಡ್ತಾ ಇದ್ದೀವಿ.